ಎಲ್ರಿಗೂ ನಮಸ್ಕಾರ. First of all Ashray Updates Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಫಸ್ಟ್ ಆಫ್ ಆಲ್ ಇಲ್ಲಿ ಪಿಂಚಣಿ ಹಣ. ಸ್ನೇಹಿತರೆ, ಇಷ್ಟು ದಿನ ಆದ ಮೇಲೆ ಒಂದಿಷ್ಟು ಮಾಹಿತಿಗಳು ಬಂದಿರುವಂಥದ್ದು ಬೇರೆ ಬೇರೆ ಒಂದು ಸರ್ಕಾರದ ಮಾಹಿತಿಗಳ ಬಗ್ಗೆ, ಏನು ಆ ಮಾಹಿತಿಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಬರ್ತಾ ಇದೆ. ಮತ್ತು ನಿಮಗೆ ಇಲ್ಲಿ ಏನಿಲ್ಲಿ ಒಂದೊಂದು ಪ್ರಾಪರ್ ಆಗಿರುವಂಥ ಒಂದು ಮಾಹಿತಿಗಳು ಬರ್ತಾ ಇದೆ. ಪಕ್ಕಾ ಇನ್ಫಾರ್ಮೇಷನ್ ಮಾತ್ರ ನಾವು ತಿಳಿಸ್ಕೊಡುವಂಥದ್ದು. ಆ ಒಂದು ಪಕ್ಕಾ ಇನ್ಫಾರ್ಮೇಷನ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ಪಿಂಚಣಿ ಯೋಜನೆ ಹಣ 26 ಜಿಲ್ಲೆಗೆ ಹಣ ಜಮಾ ಆಗ್ತಾ ಇರುವಂಥದ್ದು 15/5/2025. ಸ್ನೇಹಿತರೆ, ಯಾವಾಗ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ, ಯಾವಾಗ ಹಣ ಬರುತ್ತೆ, ಹಣ ಯಾವಾಗ ಬರುತ್ತೆ ಹೇಳಿ. ತುಂಬ ಅಂದರೆ ತುಂಬ ಜನ ನಾನು ಕಮೆಂಟ್ ಮಾಡ್ತಾಯಿದ್ರು, ಸರ್ ಹಣ ಬರ್ತಾ ಇಲ್ಲ, ನಾವು ಲೈಕ್ ಮಾಡಿದ್ದೀವಿ ವಿಡಿಯೋಗೆ ಹಣ ಬರ್ತಾ ಇಲ್ಲ ಸರ್, ನಾವು ವಿಡಿಯೋಗೆ ಲೈಕ್ ಮಾಡಿದ್ದೀವಿ ಹಣ ಬರ್ತಾ ಇಲ್ಲ ನಮಗೆ ಅಂತ ಕೆಲವರು ಹೇಳ್ತಾಯಿದ್ರು. ಒಂದು ವಿಚಾರವನ್ನು ಕೇಳಿಸ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಸರ್ಕಾರ ಇಲ್ಲಿ ಹಣ ಹಾಕಲೇಬೇಕಾಗ್ತದೆ. ಹಣ ಹಾಕದೇ ಇದ್ದರೆ ನಾನು ಏನೂ ಮಾಡಲಿಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನಾನು ಫಸ್ಟ್ ಆಫ್ ಆಲ್ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನಾನು ಎಲ್ರಿಗೂ ಹೇಳ್ತೀನಿ, ನಾನು ಡೆಫಿನೆಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಹಣ ಖಂಡಿತವಾಗ್ಲೂ ಬಂದೇ ಬರುತ್ತೆ, ನೀವು ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ. ಮತ್ತು ಇಲ್ಲಿ ಕೆಲವರು ಹೇಳ್ತಾ ಇದ್ರು, ಇಲ್ಲಿ ಪಿಂಚಣಿ ಹಣ ಸರ್, ನಮಗೆ ಪಿಂಚಣಿ ಹಣ, Gruhalakshmi ಯೋಜನೆ ಹಣ, PM Kisan ಯೋಜನೆ ಹಣ, ಇಂತಿಂಥ ಯೋಜನೆ ಹಣಗಳು ನಮಗೆ ಬರ್ತಾ ಇಲ್ಲ. ಹಣ ಇಲ್ಲಿ ನಮ್ಗೆ ಹಣ ಬರದೇ ಇರೋದಕ್ಕಿಂತ ಮುಂಚೆ ಇಲ್ಲಿ ಈ ಒಂದು ಯೋಜನೆಯಿಂದ ಅಪ್ಡೇಟ್ ಕೂಡ ಬರ್ತಾ ಇಲ್ಲ. ಇಲ್ಲಿ ಹಣ ಬಿಟ್ಟುಬಿಡಿ, ಹಣ ಬರ್ತಾ ಇಲ್ಲ ಬಿಡಿ, ಅದು ಯಾವಾಗಿಂದನೂ ಬರ್ತಾ ಇಲ್ಲ. ಆದರೆ ಈ ಒಂದು ಯೋಜನೆಗಳಿಂದ ಅಪ್ಡೇಟ್ ಕೂಡ ಬರ್ತಾ ಇಲ್ಲ ನಮ್ಗೆ, ಏನು ಕತೆ ಸರ್ ಇದು ಅಂತ ಇಲ್ಲಿ ಕೆಲವರು ಕೇಳ್ತಾ ಇದ್ರು. ಡೆಫಿನೆಟಾಗಿ ನೀವು Ashray Updates Kannada YouTube channel ನೋಡ್ತಾ ಇದ್ರೆ ಡೆಫಿನೆಟಾಗಿ ನಿಮ್ಗೆ ಅಪ್ಡೇಟ್ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ ಶುರು ಮಾಡಿ ಇವತ್ತೊಂದು ವಿಡಿಯೋವನ್ನು. ಸ್ನೇಹಿತರೆ, ಇಲ್ಲಿ Gruhalakshmi ಯೋಜನೆ ಹಣ ಆ್ಯಂಡ್ PM Kisan ಯೋಜನೆ ಹಣ ಆ್ಯಂಡ್ ಇಲ್ಲಿ ಇದಾದಮೇಲೆ ಪಿಂಚಣಿ ಹಣ, pension ಹಣ, ಈ ಒಂದು ಹಣದ ಬಗ್ಗೆ ಒಂದಿಷ್ಟು ಅಪ್ಡೇಟ್ ಸಿಕ್ಕಿದೆ. ಅಪ್ಡೇಟ್ ಏನಪ್ಪ ಅಂತಂದರೆ, ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಫೋನ್ ನಂಬರನ್ನು ಕರೆಕ್ಟಾಗಿ ನೀವು ಎಲ್ಲ ಯೋಜನೆಗಳಿಗೆ ಲಿಂಕ್ ಮಾಡ್ಕೊಳ್ಬೇಕಾಗ್ತದೆ. ಫೋನ್ ನಂಬರ್ ಲಿಂಕ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಯಾಕಪ್ಪ ಅಂತಂದರೆ ಇದನ್ನು ನೀವು ಕೇಳ್ಬೋದು ಇವಾಗ, ಸರ್ ಹೌದಾ ಸರ್, ಇದು ಮಾಡಲೇಬೇಕಾ sir, it's a very important, ಇದು ತುಂಬ ಇಂಪಾರ್ಟೆಂಟ್ ಹೌದಾ ಸರ್, ಇದನ್ನು ಮಾಡದೇ ಇದ್ರೆ ಆಗೋದೇ ಇಲ್ವಾ ಸರ್, ಏನಾಗುತ್ತೆ ಸರ್ ಮಾಡದೇ ಇದ್ರೆ ಅಂತ ನೀವು ಕೇಳ್ಬೋದು. ಡೆಫಿನೆಟಾಗಿ ಕೇಳ್ತೀರಾ. ಯಾಕಪ್ಪ ಅಂತಂದ್ರೆ ತುಂಬ ಅಂದರೆ ತುಂಬ ಜನರಿಗೆ ಒಂದಿಷ್ಟು ಕ್ಯೂರಿಯಾಸಿಟಿ ಇರುತ್ತೆ. ಡೆಫಿನೆಟಾಗಿ ನೀವೆಲ್ಲರೂ ಕೂಡ ಈ ಒಂದು ಕೆಲಸವನ್ನು ಮಾಡಲೇಬೇಕಾಗ್ತದೆ. ನಾನು ಹೇಳುವ ರೀತಿಯಲ್ಲಿ ಯಾರೆಲ್ಲ ಮಾಡ್ತೀರಾ ನಿಮ್ಗೆಲ್ರಿಗೂ ಡೆಫಿನೆಟಾಗಿ ಹಣ ಬರುತ್ತೆ, ಯಾರೆಲ್ಲ ಮಾಡೋದಿಲ್ಲ ನಿಮ್ಗೆ ಯಾರಿಗೂ ಹಣ ಬರೋದಿಲ್ಲ, ಅಷ್ಟೇ ನಾನು ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ನಾನು ಹೇಳುವಂಥ ರೀತಿಯಲ್ಲಿ eKYC ಆಗಿರ್ಬೋದು, ಮತ್ತು ಕೆಲವರು ನಿಮ್ಮೊಂದು ಫೋನ್ ನಂಬರ್ನ ಕರೆಕ್ಟಾಗಿ ಇಟ್ಕೊಳ್ಳೋದಾಗಿರ್ಬೋದು, ಆ್ಯಂಡ್ ಇಲ್ಲಿ NCPI mapping, NCPI mapping ಕೆಲವರು ಮಾಡೋದಿಲ್ಲ. ನನಗೆ ಗೊತ್ತಿದೆ NCPI mapping ಯಾಕೆ ಮಾಡೋದಿಲ್ಲ ಅಂತ. ಕೆಲವರಿಗೆ ಅದು ಕೆಲವರಿಗೆ ಸಕ್ಸಸ್ ಆಗೋದಿಲ್ಲ, ಕೆಲವರಿಗೆ ಸಕ್ಸಸ್ ಆಗ್ತದೆ NCPI mapping. And ಕೆಲವರಿಗೆ ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು NCPI mapping ಮಾಡಿಲ್ಲ ಅಂತಂದರೆ ಪ್ರಾಬ್ಲಮ್ ಆಗ್ತದೆ. ಯಾಕೆ ಪ್ರಾಬ್ಲಮ್ ಆಗ್ತದೆ ಅಂತಂದರೆ, NCPI mapping ಅಂತಂದರೆ ಏನು? ಇಲ್ಲಿ NCPI mapping ಅಂತಂದರೆ ನಿಮ್ಮ ಒಂದು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಮತ್ತು ಆ್ಯಂಡ್ eKYCನೂ ಕೂಡ ಸೇಮ್ ಸೇಮ್, ಇದು ಏನು ಒಂದು ಪ್ರೊಸೆಸ್, ಅದೊಂದು ಒಂದು ಏನಪ್ಪ ಅಂತಂದ್ರೆ ಒಂದು ಪ್ರೊಸೆಸ್ ಅಂತಲೇ ಹೇಳ್ಬೋದು, ಮತ್ತೆ ಏನು ಹೇಳಲಿಕ್ಕಾಗಲ್ಲ. ಆ್ಯಂಡ್ ಅದನ್ನು ನೀವು ಕರೆಕ್ಟಾಗಿ ಮಾಡ್ಕೊಳ್ಬೇಕಾಗ್ತದೆ. ನೀವು ಅದನ್ನು ಕರೆಕ್ಟಾಗಿ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ನಾನು ಆಲ್ಮೋಸ್ಟ್ ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ, ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ನಾನು ಯಾವತ್ತೂ ಕೂಡ ಒಂದು ವಿಡಿಯೋದಲ್ಲಿ ನಾನು ಯಾವತ್ತೂ ಕೂಡ ಒಂದೊಂದು ಅಪ್ಡೇಟ್ ಕೂಡ ಬಿಟ್ಟೇ ಇಲ್ಲ. ನಾನು ಯಾವತ್ತೂ ಯಾವತ್ತೂ ಕೂಡ ಹೇಳ್ತೀನಿ, eKYC ಮಾಡಿ, NCPI mapping ಮಾಡಿ, ಅದು ಮಾಡಿ ಇದು ಮಾಡಿ ಅಂತ. ನಾನು ಕೆಲವ್ರು ಹೇಳಿದರೆ ಕೇಳಲ್ಲ, ನಾನೇನು ಮಾಡಲಿಕ್ಕಾಗಲ್ಲ. ನೋಡೋಣ ಏನಾಗುತ್ತಂತ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಹಣ ಬರಲಿ. ಆ್ಯಂಡ್ ನಾನೀಗ ಏನು ಹೇಳಿದೆ ಅದನ್ನು ನೀವು ಮಾಡಿ, ಮಾಡಿ ಆದಮೇಲೆ ನನಗೆ ಕಮೆಂಟ್ ಮಾಡಿ. ನೀವು ಅದಿಷ್ಟು ಮಾಡ್ತೀರಾ ಅಂತಂದ್ರೆ ಮಾತ್ರ ಹಣ ಬರತ್ತೆ, ಬಿಟ್ಟರೆ ನೀವು ಮಾಡಿಲ್ಲ ನಮಗಾಗಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಆ್ಯಂಡ್ ನೀವು, ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು, ನಿಮಗೆ ಕೆಲವರಿಗೆ ಪ್ರೊಸೆಸ್ ಆಗ್ಬೋದು ಅಂತಂದರೆ ಆ ಒಂದು ಪ್ರೊಸೆಸ್ ಆಗ್ಬೋದು, ಏನು eKYC, NCPI mapping ಆಗಿರ್ಬೋದು, ಎನಿಥಿಂಗ್ ಏನು ಕೂಡ ಎಲ್ಲದೂ ಕೂಡ ಪ್ರೊಸೆಸ್ ಆಗ್ಬೋದು. ಆ ಪ್ರೊಸೆಸ್ ಆಗುವಾಗ ನೀವು ಅದನ್ನು ಸ್ವಲ್ಪ ಎಚ್ಚರದಿಂದ ನೋಡ್ಕೊಳ್ಬೇಕಾಗ್ತದೆ. ಆ್ಯಂಡ್ ಅದನ್ನು ನೀವು ಮಾಡಿ ಆದಮೇಲೆ, ಪ್ರೊಸೆಸ್ ಮಾಡ್ಕೊಂಡ್ಮೇಲೆ ಏನು ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಇಲ್ಲಿ ನಾನು ಪ್ರತಿಯೊಬ್ಬರಿಗೆ ಎಲ್ರಿಗೂ ಹೇಳುವಂಥದ್ದು, ನೀವು ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಎಲ್ಲರೂ ಕೂಡ ನೋಡಿ, ಒಂದು ಬಾರಿ ನೋಡಿ ಏನಾಗತ್ತೆ ನೋಡಿ, ಹಣ ಬರುತ್ತಾ ಅಥವಾ ಹಣ ಬರೋದಿಲ್ವಾ ಅಥವಾ ಏನು ಕತೆ, ಈ ಒಂದು ಯೋಜನೆಯಲ್ಲಿ ಯಾಕೆ ಹಣ ಬರ್ತಾ ಇಲ್ಲ, ಪ್ರಾಬ್ಲಮ್ ಆದರೂ ಏನು, ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಡೆಫಿನೆಟಾಗಿ ಕೆಲವರಿಗೆ ನಾನು ಹೇಳಿದರೆ ಈಗ ಹೇಳ್ತಾರೆ, ಸರ್ ನಮಗೆ ಆಗಲ್ಲ ಸರ್, ನಾವು ಮಾಡಲ್ಲ ಸರ್ ಅಂತ. ಯಾರಿಗೆ ಹಣ ಬೇಕು ಆ್ಯಂಡ್ ಯಾರಿಗೆ ಮನಸ್ಸಿದೆ ಅಂತಂದರೆ ನಿಮ್ಗೆ ಹಣ ಬೇಕಂತ ಇದ್ದರೆ ಡೆಫಿನೆಟಾಗಿ ನೀವು ಮಾಡ್ಕೊಳ್ಳಿ. ಆ್ಯಂಡ್ Gruhalakshmi ಯೋಜನೆ ಹಣದ ಬಗ್ಗೆನೂ ಕೆಲವರು ನನಗೆ ಡೌಟ್ಸ್ಗಳ ಬಗ್ಗೆ ಕೇಳ್ತಾಯಿದ್ರು. ಆ್ಯಂಡ್ ಅದೇನು ದೊಡ್ಡ ವಿಚಾರ ಅಲ್ಲ, ಸಿಂಪಲಾಗಿ ನೀವು ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸಿಂಪಲಾಗಿ ನೀವು ಅದನ್ನು ಮಾಡ್ಕೊಳ್ಬೋದು. ನೀವು PM Kisan ಯೋಜನೆ ಹಣ ಆಗಿರ್ಬೋದು, ಏನೇ ಆಗಿರ್ಬೋದು, ನೀವು ಎಲ್ಲದಕ್ಕೂ ನಾನು ಒಂದು ವಿಚಾರ ಫೋಟೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. Aadhaar card and ration card. Aadhaar card ಬಿಡಿ, ration card update it's a very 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 important. Ration card update ಯಾರ್ದೆಲ್ಲ ಆಗಿಲ್ಲ, ನೀವು ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಲೇಬೇಕಾಗ್ತದೆ. ರೇಷನ್ ಕಾರ್ಡ್ ಅಪ್ಡೇಟ್ ಕೆಲವ್ರು ಮಾಡ್ತಾ ಇಲ್ಲ, ನನಗೆ ಗೊತ್ತಿದೆ. ನೀವು ಆ ರೀತಿ ಮಾಡಿದರೆ ಆಗಲ್ಲ. Ration card update is a very important. Ration card ಅಪ್ಡೇಟನ್ನು ಮಾಡ್ಕೊಳ್ಳಿ ಆ್ಯಂಡ್ ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ಇವತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ. ನಿಮ್ಮೊಂದು ನಿಮ್ಗೆ ಏನು ಅನಿಸ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಯ್ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬಾಯ್.